Rahul ಗಾಂಧಿಯವರ ವರ್ಚಸ್ಸು ಹತ್ತು ವರ್ಷಗಳ ಹಿಂದೆ ಯಾವ ರೀತಿಯಾಗಿತ್ತು, ಈಗ ಯಾವ ರೀತಿಯಾಗಿದೆ ಅಂತ ಬಿಡಿಸಿ ಹೇಳಬೇಕಾಗಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ರಾಹುಲ್ ಗಾಂಧಿಯವರ ಜನಪ್ರಿಯತೆ ಏರಿಕೆಯಾಗ್ತಾ ಇದೆ. ಪರ್ಯಾಯ ನಾಯಕತ್ವ, ರಾಜಕೀಯ ಆಯ್ಕೆಗಳ ಕ್ಷೇತ್ರದಲ್ಲಿ ಒಂದ್ ರೀತಿ ಬದಲಾವಣೆ ಕೂಡ ಕಾಣಿಸ್ತಾ ಇದೆ. ಸದ್ಯದ ರಾಜಕೀಯ ವಿದ್ಯಮಾನಗಳ ಸ್ಥಿತಿಗತಿಗಳನ್ನು ನೋಡ್ತಾ ಇದ್ರೆ ರಾಹುಲ್ ಗಾಂಧಿ ಅವರ ಜನಪ್ರಿಯತೆ ಹೆಚ್ಚಾಗ್ತಾ ಇರೋದು ಎಲ್ರಿಗೂ ಗಮನಕ್ಕೆ ಬರ್ತಾ ಇದೆ. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಕಂಪೇರ್ ಮಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ತನಕ ರಾಹುಲ್ ಗಾಂಧಿ ಅವರ ಜನಪ್ರಿಯತೆ ಈಗಂತೂ ದುಪ್ಪಟ್ಟಾಗಿದೆ ಅಂತಾನೆ ಹೇಳಬಹುದು. ಪ್ರಧಾನಮಂತ್ರಿಯಾಗಿ ರಾಹುಲ್ ಗಾಂಧಿಯನ್ನ ಒಪ್ಪಿಕೊಳ್ಳೋ ಮನಸ್ಥಿತಿಯ ಜನರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾರಣ ಅವರ ಪ್ರಬುದ್ಧವಾದಂಥ ಮಾತುಗಳಾಗಿರಬಹುದು, ಜನರೊಂದಿಗೆ ಬೆರೀತಾ ಇರೋ ರೀತಿಯಾಗಿರಬಹುದು, ದೇಶದ ಬಗ್ಗೆ, ದೇಶದ ಅಭಿವೃದ್ಧಿಯ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ, ದೇಶದ ಬಗ್ಗೆ ಅವರಿಗಿರೋ ದೂರದೃಷ್ಟಿ ಜನರ ಗಮನ ಸೆಳೀತಾ ಇದೆ ಅನ್ನೋದು ಅಷ್ಟೇ ಸತ್ಯ.
अगर वो झूठ बोल रहे हैं तो अपने भाषण में यहां प्रधानमंत्री कह दें कि वो झूठ बोल रहे हैं। यहां पे अगर दम है तो यहां पे प्रधानमंत्री बोल दे कि ट्रंप झूठ बोल रहे हैं।
ಕಳೆದ ಲೋಕಸಭಾ ಎಲೆಕ್ಷನ್ ರಿಸಲ್ಟ್ ಅನ್ನ ಗಮನಿಸಿ ಹೇಳೋದಾದ್ರೆ ಎನ್ ಡಿ ಎ ಪಡ್ಕೊಂಡಿದ್ದು ಇನ್ನೂರ ತೊಂಬತ್ಮೂರು, ಇಂಡಿಯಾ ಗಳಿಸಿದ್ದು ಇನ್ನೂರ ಮೂವತ್ನಾಲ್ಕು. ಇಲ್ಲಿ ಬಿಜೆಪಿ ಇನ್ನೂರ ನಲವತ್ತಕ್ಕೆ ಕುಸಿದ್ರೆ ಕಾಂಗ್ರೆಸ್ ತೊಂಬತ್ತೊಂಬತ್ತು ಸೀಟ್ಗಳಲ್ಲಿ ಜಯಭೇರಿಯನ್ನ ಬಾರಿಸಿತು. ಇದೇ ಕಾಂಗ್ರೆಸ್ ಎರಡ್ ಸಾವಿರದ ಹತ್ತೊಂಬತ್ತರ ಎಲೆಕ್ಷನ್ನಲ್ಲಿ ಕೇವಲ ಐವತ್ತೆರಡು ಸೀಟ್ಗಳನ್ನು ಪಡೆದುಕೊಂಡಿತ್ತು. ನಂತರ ಜನ ಕಾಂಗ್ರೆಸ್ನತ್ತ ಮುಖ ಮಾಡಿದ್ರು, ರಾಹುಲ್ ಗಾಂಧಿಗೆ ಮನ್ನಣೆಯನ್ನ ಕೊಟ್ಟರು ಅನ್ನೋದೇ ಈ ಮೂಲಕ ಕಾಣಿಸುತ್ತೆ. ಚುನಾವಣೆಗೂ ಮುಂಚೆ ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆಯನ್ನ ಮಾಡಿದ್ರು. ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದ ತನಕ ಪ್ರತಿ ಕ್ಷೇತ್ರಗಳಿಗೂ ಭಾರತದ ಮೂಲೆ ಮೂಲೆಗೂ ತಲುಪಿದ್ರು. ಅಲ್ಲಿನ ವಿದ್ಯಾರ್ಥಿಗಳ ಜೊತೆ ಸಂವಾದವನ್ನ ಮಾಡಿದ್ರು, ಕೂಲಿ ಕಾರ್ಮಿಕರನ್ನ ಮಾತನಾಡಿಸಿದ್ರು, ಕಾರ್ಮಿಕರ ಜೊತೆ ಚರ್ಚೆಯನ್ನ ಮಾಡಿದ್ರು. ದೇಶದ ಜನರ ಸಂಕಷ್ಟ ಏನು, ಅದಕ್ಕೆ ಪರಿಹಾರ ಏನು ಅನ್ನೋದನ್ನ ಅರಿಯುತ್ತಾ ಬಂದ್ರು.
लोगों से बात की, माताओं बहनों से, युवाओं से, और जो आपके दिल में है उसको समझने की कोशिश की। एक बात तो बिल्कुल साफ है कि जो गांधी जी की विचारधारा है, कांग्रेस पार्टी की विचारधारा है, वो लद्दाख के खून में और डीएनए में है।
ಸಂವಿಧಾನದ ವಿಚಾರದಲ್ಲಿ ರಾಹುಲ್ ಗಾಂಧಿಯವರು ವಿಷಯವನ್ನ ಮಂಡನೆ ಮಾಡ್ತಾ ಇದ್ದಂತಹ ರೀತಿ, ಅವರ ಪರಿಕಲ್ಪನೆ, ಆಶಯ, ಪ್ರಜಾಪ್ರಭುತ್ವ ಇದೆಲ್ಲವೂ ಅವರಲ್ಲಿ ದಿನೇ ದಿನೇ ಆತ್ಮವಿಶ್ವಾಸವನ್ನ ಜಾಸ್ತಿ ಮಾಡ್ತಾ ಹೋಯ್ತು, ಧೈರ್ಯವನ್ನ ತುಂಬ್ತಾ ಹೋಯ್ತು. ಈ ಹಿಂದೆ ರಾಹುಲ್ ಗಾಂಧಿಯವರನ್ನ ಪಪ್ಪು ಅಂತ ನಿಂದಿಸ್ತಾ ಇದ್ದವರು ಕೂಡ ಈಗ ಪಪ್ಪು ಅನ್ನೋ ಹೆಸರನ್ನೇ ಮರೆಯೋ ರೀತಿ ಮೇಲೆದ್ದು ಬಂದ್ರು. ಈಗಂತೂ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕನಾಗಿ ತನ್ನ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಸರ್ಕಾರವನ್ನ ಎಚ್ಚರಿಸೋ ಪರಿಯಾಗಿರ್ಬಹುದು, ಟೀಕಿಸೋ ರೀತಿಯಾಗಿರ್ಬಹುದು, ಸರ್ಕಾರವನ್ನ ಸಿಕ್ಕಿ ಹಾಕಿಸೋ ಅವರ ಮಾತುಗಳಾಗಿರಬಹುದು. ಅವರ ಧೈರ್ಯ, ಆತ್ಮವಿಶ್ವಾಸ ಏನು ಅನ್ನೋದನ್ನ ತೋರಿಸುತ್ತೆ.
If he has the courage of Indira Gandhi, let him say here, let him say here that Donald, Donald Trump, you're a liar. That you did not make a ceasefire.
D K Shivakumar ಅವರೇ ಮೊನ್ಮೊನ್ನೆ ಅಷ್ಟೇ ಹೇಳಿದ್ರು, ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ರಾಹುಲ್ ಗಾಂಧಿ ಪ್ರಧಾನಿಯಾಗೋದು ನಿಶ್ಚಿತ ಅಂತ.
All have to look at, have a proper agenda. In two thousand twenty-nine, you should see that Rahul Gandhi will be the Prime Minister of this country. This is what your commitment should be.
ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ನಲ್ಲಿ ಇಂಡಿ ಮೈತ್ರಿಕೂಟದ ಮೂಲಕ ಎಲೆಕ್ಷನ್ನ ಫೇಸ್ ಮಾಡಿದ್ದು. ಅಲ್ಲಿ ಪ್ರಧಾನಿ ಅಭ್ಯರ್ಥಿ ಯಾರು ಅನ್ನೋದನ್ನ ಯಾರು ಕೂಡ ಹೇಳ್ಕೊಂಡಿರ್ಲಿಲ್ಲ. ಒಂದಷ್ಟು ಹೆಸರುಗಳು ಕೇಳ್ಬಂದಿದ್ವು. ಆದ್ರೆ ನೆಕ್ಸ್ಟ್ ಎಲೆಕ್ಷನ್ ಅಂತ ಬಂದಾಗ ರಾಹುಲ್ ಗಾಂಧಿಯೇ ಪ್ರಧಾನಿ ಅಭ್ಯರ್ಥಿ ಅನ್ನೋ ತೀರ್ಮಾನಕ್ಕೆ ಕಾಂಗ್ರೆಸ್ ಕೂಡ ಬಂದಿದೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದಕ್ಕೆ ಮೈತ್ರಿ ನಾಯಕರು ಒಪ್ತಾರಾ ಬಿಡ್ತಾರಾ ಅದು ಬೇರೆ ಪ್ರಶ್ನೆ. ಈಗಿನ ರಾಹುಲ್ ಗಾಂಧಿ ಅವರ ವರ್ಚಸ್ಸನ್ನ ನೋಡಿದ್ರೆ ಒಪ್ಪಿಕೊಳ್ಳದೆ ಬೇರೆ ದಾರಿ ಇಲ್ಲ ಅಂತಾನು ಅನ್ಸುತ್ತೆ. ಇತ್ತೀಚೆಗೆ ರೀಸೆಂಟ್ ಆಗಿ ಒಂದು ಸಮಾವೇಶ ಉದ್ಘಾಟನಾ ಸಮಾರಂಭದಲ್ಲಿ, ಅಂದ್ರೆ ಸಂವಿಧಾನದ ಸವಾಲುಗಳು, ದೃಷ್ಟಿಕೋನಗಳು, ಮಾರ್ಗಗಳು ಅನ್ನೋ ಸಮಾವೇಶ ಉದ್ಘಾಟನಾ ಸಮಾರಂಭದಲ್ಲಿ ರಾಹುಲ್ ಗಾಂಧಿ ಯಾವ ರೀತಿ ಮಾತನಾಡಿದ್ರು ಗೊತ್ತಾ? ಹಾಗೇನೆ ಆ ಸಭೆಯಲ್ಲಿದ್ದವರೂ ಕೂಡ ರಾಹುಲ್ ಗಾಂಧಿಯನ್ನ ರಾಜನ ರೀತಿಯಲ್ಲೇ ಬಿಂಬಿಸ್ಬಿಟ್ರು. ಇಸ್ ದೇಶ್ ಕಾ ರಾಜ ಕೈಸಾ ಹೋ, ರಾಹುಲ್ ಗಾಂಧಿ ಜೈಸಾ ಹೋ ಅಂತ ಘೋಷಣೆಗಳನ್ನ ಕೂಗೋದಕ್ಕೆ ಶುರು ಮಾಡಿದ್ರು. ಅಂದ್ರೆ ಈ ದೇಶಕ್ಕೆ ಯಾವ ರೀತಿಯ ರಾಜ ಬೇಕು ಅಂದ್ರೆ ಅದು ರಾಹುಲ್ ಗಾಂಧಿ ರೀತಿಯಲ್ಲಿ ಇರಬೇಕು ಅಂತ ಹೇಳಿದ್ರು. ಇದಕ್ಕೆ ತಕ್ಷಣವೇ ರಿಯಾಕ್ಟ್ ಮಾಡಿದ ರಾಹುಲ್ ಗಾಂಧಿ, ಇಲ್ಲ ಬಾಸ್, ಮೇ ರಾಜ ನಹಿ ಹೂ, ರಾಜ ಬನಾನಾ ಭಿ ನಹಿ ಚಾತಿ ಹೂ, ಮೇ ರಾಜಾಕೆ ಎಗೇನ್ಸ್ಟ್ ಹೂ ಅಂತ ಹೇಳಿದ್ರು. ಅಂದ್ರೆ ನಾನು ರಾಜನಾಗೋದಕ್ಕೆ ಬಯಸೋದಿಲ್ಲ, ನಾನು ರಾಜ ಮತ್ತು ಆ ಪರಿಕಲ್ಪನೆಗೆ ವಿರುದ್ಧವಾಗಿದ್ದೀನಿ ಅಂತ ಹೇಳಿದ್ರು.
नहीं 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 बॉस, नहीं, मैं राजा नहीं हूं, राजा बनना भी नहीं चाहता हूं। मैं मैं राजा के अगेंस्ट हूं, कॉन्सेप्ट के अगेंस्ट हूं।
ಇದರ ಜೊತೆಗೆ ನನ್ನ ತಂಗಿ ಯಾವಾಗಲೂ ಹೇಳ್ತಾ ಇರ್ತಾಳೆ, ನೀನು ಬೆಂಕಿ ಜೊತೆ ಆಟ ಆಡ್ತಾ ಇದೀಯಾ ಅಂತ. ಆಗ ನಾನು ಹೇಳ್ತೀನಿ, ಬೆಂಕಿ ಜೊತೆ ಆಟ ಆಡೋದಕ್ಕೆ ನಂಗೆ ಯಾವುದೇ ಭಯ ಇಲ್ಲ, ನನ್ನ ಫ್ಯಾಮಿಲಿ ನನಗೆ ಕಲ್ಸ್ಕೊಟ್ಟಿರೋದೇ ಅದು. ಹೇಡಿ ಮುಂದೆ ಯಾವಾಗಲೂ ನೀನು ಹೆದರಬೇಡ, ಹೋರಾಟವನ್ನ ಮಾಡು ಅಂತ. ಹಾಗಾಗಿ ನನಗೆ ಬೆಂಕಿ ಜೊತೆ ಆಟ ಆಡೋದಕ್ಕೆ ಯಾವುದೇ ಭಯ ಇಲ್ಲ, ನನ್ನ ಹೋರಾಟವನ್ನ ಮುಂದುವರಿಸ್ತೀನಿ ಅಂತ ಹೇಳಿದ್ದೀನಿ ಅಂತ ಹೇಳಿದ್ದಕ್ಕೆ ಸಭಿಕರೆಲ್ಲ ಚಪ್ಪಾಳೆ ತಟ್ಟಿದ್ರು.
She said to me, you know, Rahul, you realize that you're playing with fire. And I said, yeah, Priyanka, I am playing with fire. I will continue to play with fire. I'm not scared of playing with fire. I have, I have come here. Look, I am eventually, like most of you, I'm going to end up in the fire. Right? So what is the problem playing with the fire? My family has taught me that. My family has taught me that, my family has taught me, do not be scared of cowards. My family has taught me that the most cowardly thing you can do ever is be scared of a coward. Right? And that's who we are dealing with. You please understand. You please understand that's exactly who we're dealing with. And my sister will tell you.
ಇಷ್ಟು ಮಾತ್ರ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಂತೂ ರಾಹುಲ್ ಗಾಂಧಿಯೇ ಮುಂದಿನ ಪ್ರಧಾನಿ ಅಂತ ಈಗಲೇ ಬಿಂಬಿತವಾಗ್ತಾ ಇದೆ. ಇನ್ನು ಎಲೆಕ್ಷನ್ಗೆ ನಾಲ್ಕು ವರ್ಷ ಬಾಕಿ ಇದೆ. ಆಗಲೇ ರಾಹುಲ್ ಗಾಂಧಿ ಪ್ರಬಲ ನಾಯಕನಾಗಿ ಹೊರಹೊಮ್ತಾ ಇರೋದು ಈ ಮೂಲಕ ಕಾಣಿಸ್ತಾ ಇದೆ. ಪ್ರತಿಯೊಂದು ವಿಚಾರವನ್ನು ರಾಹುಲ್ ಗಾಂಧಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಟೀಕೆ ಮಾಡ್ತಾ ಇದ್ದಾರೆ. ಆಪರೇಷನ್ ಸಿಂಧೂರ್ ವಿಚಾರವಾಗಿ ಇಡೀ ದೇಶ ಹೆಮ್ಮೆ ಪಡ್ತಾ ಇದೆ ನಿಜ. ಆದರೆ ಯಾವ ರೀತಿ ಆಯಿತು, ಹೇಗಾಯ್ತು, ಇದಕ್ಕೆ ಯಾರ್ ಕಾರಣ, ಟ್ರಂಪ್ ಮಧ್ಯಸ್ಥಿಕೆ ಇಲ್ಲಿ ಯಾಕೆ ಬಂತು, ಪಾಕಿಸ್ತಾನ ಏನ್ ಹೇಳ್ತಾ ಇದೆ, ವಿದೇಶಾಂಗ ನೀತಿ ಯಾವ ರೀತಿಯಾಗಿದೆ, ಜೊತೆಗೆ ಭಾರತದ ಆರ್ಥಿಕ ಪರಿಸ್ಥಿತಿ ಈಗ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ.
fifty percent भी है इंदिरा गांधी का तो यहां बोल दे। अगर दम है, अगर सचमुच में दम है, तो आज शाम यहां प्रधानमंत्री को कह देना चाहिए, Donald Trump is a liar, झूठ बोल रहा है डोनाल्ड ट्रंप।
ಭಾರತದ ಆರ್ಥಿಕತೆಯನ್ನ ಡೊನಾಲ್ಡ್ ಟ್ರಂಪ್ ಅವರು ಸತ್ತ ಆರ್ಥಿಕತೆ ಅಂತ ಹೇಳಿದ್ರು. ಹೌದು, ಇದು ನಿಜ. ಭಾರತದ ಆರ್ಥಿಕತೆ ಮಾತ್ರ ಅಲ್ಲ, ಭಾರತದ ರಾಜಕೀಯ ಕೂಡ ಸತ್ತಿದೆ ಅನ್ನೋ ರೀತಿಯಲ್ಲಿ ಕಟುವಾಗಿ ಟೀಕೆಯನ್ನ ಮಾಡಿದ್ರು.
Trump is saying Indian economy is a dead economy.
Yes, he's right. I mean, who, who, everybody knows this, except the Prime Minister and uh, the Finance Minister. Everybody knows that the Indian economy is a dead economy. पूरी दुनिया जानती है कि Indian economy is a dead economy और बीजेपी ने इकोनॉमी को खत्म कर दिया है। क्यों खत्म किया है? अदानी जी की मदद करने के लिए खत्म किया है। तो आप लोग हैरान क्यों लग रहे हो?
ಭಾರತದ ಆರ್ಥಿಕತೆ ಸತ್ತು ಹೋಗೋದಕ್ಕೆ ಮೋದಿಯವರೇ ಕಾರಣ ಅಂತ ಕೆಲವೊಂದು ಪಾಯಿಂಟ್ ಸಮೇತ ಅದನ್ನ ಜನತೆಗೆ ತಿಳಿಸೋ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದಾನಿ ಮೋದಿ ಪಾಲುದಾರಿಕೆ, ನೋಟು ಅಮಾನ್ಯೀಕರಣ, ದೋಷಪೂರಿತ ಜಿಎಸ್ಟಿ ನೀತಿ, ವಿಫಲವಾದ ಮೇಕ್ ಇನ್ ಇಂಡಿಯಾ, ಎಂಎಸ್ಎಂಇಗಳನ್ನ ನಾಶಪಡಿಸಿರೋದು, ರೈತರ ಬೇಡಿಕೆ ಈಡೇರಿಕೆಯಲ್ಲಿ ಹಿಂದೇಟು, ಉದ್ಯೋಗಗಳಿಲ್ಲದೆ ಮೋದಿಯವರು ಭಾರತದ ಯುವಕರ ಭವಿಷ್ಯವನ್ನ ನಾಶಪಡಿಸಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಭಾರತ ಚೀನಾ ವ್ಯಾಪಾರ ವಿಚಾರ ಆಗಿರಬಹುದು, ಭಾರತ ಅಮೆರಿಕ ಒಪ್ಪಂದದ ವಿಚಾರ ಆಗಿರಬಹುದು, ರಷ್ಯಾ ಜೊತೆ ಯುದ್ಧ ವಿಮಾನಗಳ ಒಪ್ಪಂದ ವಿಚಾರ ಆಗಿರಬಹುದು, ಭಾರತದ ವಿದೇಶಾಂಗ ನೀತಿ, ಮೋದಿ ಅವರ ರಾಜತಾಂತ್ರಿಕ ನೀತಿ, ಇದೆಲ್ಲವನ್ನು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ, ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ. ಇದನ್ನ ಕೆಲವರು ವಿರೋಧ ಮಾಡಿದ್ರೂ ಕೂಡ ಯಾವುದಕ್ಕೂ ಅಂಜದೆ ಅಳುಕದೆ ರಾಹುಲ್ ಗಾಂಧಿ ತಮ್ಮ ನಿಲುವನ್ನ ಧೈರ್ಯವಾಗಿ ನೇರವಾಗಿ ಜನತೆಯ ಮುಂದೆ ಇಡ್ತಾ ಇದ್ದಾರೆ. ಇನ್ನು ಕೇಂದ್ರ ಸರ್ಕಾರದ ಮೇಲೆ ಸದಾ ಒಂದಿಲ್ಲೊಂದು ಆರೋಪ ಮಾಡ್ತಾ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋ ಕೆಲಸವನ್ನ ಮಾಡ್ತಾ ಇರೋ ರಾಹುಲ್ ಗಾಂಧಿ ನನ್ನ ಬಳಿ ಆಟಮ್ ಬಾಂಬ್ ಇದೆ ಅಂತ ಕೂಡ ಹೇಳ್ತಿದ್ದಾರೆ. ಅದು ಯಾವ ರೀತಿ ಆಟಮ್ ಬಾಂಬ್ ಅಂದ್ರೆ ಚುನಾವಣಾ ಆಯೋಗದ ಅಕ್ರಮಗಳಿಗೆ ಸಂಬಂಧಪಟ್ಟಿರೋ ಆಟಮ್ ಬಾಂಬ್. ಲೋಕಸಭಾ ಎಲೆಕ್ಷನ್ ವೇಳೆ ಕರ್ನಾಟಕದ ಮಹದೇವಪುರ, ರಾಜಾಜಿನಗರ, ಗಾಂಧಿನಗರ ಸೇರಿದ ಹಾಗೆ ಅನೇಕ ಕ್ಷೇತ್ರಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಮತದಾರರನ್ನ ಸೇರಿಸೋ ತೆಗೆಸೋ ಕೆಲಸ ನಡೆದಿತ್ತು. ಬಿಜೆಪಿಯನ್ನ ಗೆಲ್ಲಿಸೋದಕ್ಕೆ ಆಯೋಗ ಕಳೆದ ಎಲೆಕ್ಷನ್ನಲ್ಲಿ ಹೀಗೆ ಮಾಡ್ತು ಅಂತ ಆರೋಪವನ್ನ ಮಾಡಿ ಅದಕ್ಕೆ ತಕ್ಕ ಸಾಕ್ಷಿ ಕೂಡ ನನ್ನ ಬಳಿ ಇದೆ ಅಂತ ಹೇಳ್ಕೊಂಡಿದ್ರು. ಈ ಸಲುವಾಗಿ ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಆಗಸ್ಟ್ ಐದನೇ ತಾರೀಕು ಅಂದ್ರೆ ನಾಳೆ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣಾ ಆಯೋಗ ಎಸಗಿರೋ ಗಂಭೀರ ದುಷ್ಕೃತ್ಯಗಳನ್ನ ಬಹಿರಂಗಪಡಿಸುತ್ತೆ ಅಂತಾನು ಹೇಳಿದ್ದಾರೆ.
मतलब एटम बॉम्ब है, फटेगा तो आप इलेक्शन कमीशन आपको दिखेगा नहीं हिंदुस्तान में। इलेक्शन कमीशन में जो भी ये काम कर रहे हैं, right from the top to the bottom, आप एक बात याद रखिए, आपको हम छोड़ेंगे नहीं, कुछ भी हो जाए हम छोड़ेंगे नहीं आपको, क्योंकि आप हिंदुस्तान के खिलाफ काम कर रहे हो। ये ट्रीजन है और कम, इससे कम नहीं है।
ಜೊತೆಗೆ ಬಿಹಾರದಲ್ಲಿ ಮುಂಬರುವಂತಹ ಎಲೆಕ್ಷನ್ನಲ್ಲೂ ಕೂಡ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಮೂಲಕ ಆಯೋಗ ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ರಾಜಿ ಮಾಡಿಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಈ ಸಲುವಾಗಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಬೆಂಗಳೂರಿನಲ್ಲಿ. ಇದು ಯಾವ ತಿರುವನ್ನ ಪಡೆದುಕೊಳ್ಬಹುದು ಕಾದು ನೋಡಬೇಕಾಗತ್ತೆ. ಜೊತೆಗೆ ದೇಶದ ಸಾಕಷ್ಟು ಜನತೆ ಈಗ ರಾಹುಲ್ ಗಾಂಧಿ ಬೆಂಬಲಕ್ಕೆ ನಿಂತಿರೋದು ಕೂಡ ಕಾಣಿಸ್ತಾ ಇದೆ. ಅದಕ್ಕೆ ಉದಾಹರಣೆಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ರಾಹುಲ್ ಗಾಂಧಿಯವರೇ ಮುಂದಿನ ಪ್ರಧಾನಿ ಅಂತಾನೂ ತಮ್ಮ ಆಶಯವನ್ನ ತುಂಬಾ ಮಂದಿ ವ್ಯಕ್ತಪಡಿಸ್ತಾ ಇದ್ದಾರೆ. ದೇಶದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ದೇಶದ ಜನರಿಗೆ ಅನ್ಯಾಯವಾಗ್ತಾ ಇದೆ. ಅದರಲ್ಲೂ ಪೇಪರ್ ಲೀಕ್ಸ್ ಆಗಿರ್ಬೋದು, dead economy, attack on constitution, crumbling infrastructures, compromised central agencies, rigged E C I and elections, rising terror attacks, failed diplomacy, unemployment and low income of farmers. ಹೀಗೆ ಒಂದಷ್ಟು ಪಾಯಿಂಟ್ಸ್ ಇಟ್ಕೊಂಡು ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕಾದರೂ ಇದು ಬದಲಾಗುತ್ತಾ? ಇದಕ್ಕೆ ಸೊಲ್ಯೂಷನ್ ಏನಂತಂದ್ರೆ ರಾಹುಲ್ ಗಾಂಧಿ ಪ್ರಧಾನಿಯಾಗೋದು ಅಂತ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದಷ್ಟು ವಿಡಿಯೋಗಳನ್ನ ಎಡಿಟ್ ಮಾಡಿ Rahul Gandhi Prime Minister of India ಅಂತೆಲ್ಲ ಈಗಲೇ ಎಲೆಕ್ಷನ್ ಹತ್ತತ್ರ ಬಂದಾಗ ಈ ರೀತಿಯಾದಂಥ ವಿಡಿಯೋಗಳು, ಒಂದಷ್ಟು ಪ್ರಚಾರದ ವಿಚಾರಗಳು ಮುನ್ನೆಲೆಗೆ ಬರುತ್ತೆ. ಆದರೆ ಎಲೆಕ್ಷನ್ ಆದ ಒಂದೇ ವರ್ಷಕ್ಕೆ ರಾಹುಲ್ ಗಾಂಧಿ ಇಂತಹ ಒಂದು ಸನ್ನಿವೇಶವನ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಆಡಳಿತ ವಿರೋಧಿ ಅಲೆ ಸೃಷ್ಟಿ ಆಗ್ತಾ ಇದೆಯಾ ಅಂತಾನೂ ಅನ್ಸುತ್ತೆ.